ದುಂಬುದಿನೊಟ್ಟು ಜನಗಣಿತ ಒಂದುಂಡು. ಜನಗಣಿತದ ಪೊರ್ತುಡು ಅಪ್ಪೆ ಭಾಷೆ ಪಂಡ ಮಾತೃಭಾಷೆ ಉಂಡು. ಆ ಮಾತೃಭಾಷೆನ ನಿಕಲ್ ತುಳು ಬಂದು ಸೇರಲೆ. ಅಗ್ಲು ಕೇನುಜೆರ್ ನಮ್ಮ ಐಕ್ ಬರ್ಪೇರೆ, ಕನ್ನಡ ದಾಖಲೆ ಏರಲ್ಲ ಬರ್ಪೇರೆ, ಟೀಚರ್ಸ್ ದಾಖಲೆ ಅಂಚದ ದಾಖಲೆ ಉಪ್ಪುಡು. ಅವು ಕೇನುಜೆರ್. ಮಾತೃಭಾಷೆನ ತುಳು ಬಂದು ಸೇರೋಡು. ತುಳು ಭಾಷೆ ಬಂದು ಸೇರಾಡ ನಮ್ಮ ತುಳುವೆರ ಸಂಖ್ಯೆಯನ್ನು ಬಂದು ಗೊತ್ತಾಪುಂಡು. ಈ ನೆಲಟಂಡ ನಮ್ಮ ತುಳುನಾಡುತ್ತಿಲ್ಲ ಕಂಬಳ ಆತನೆ ಪಿಲಿನಲಿಕೆ ಇಂಚಿದ ಪುರ ಒರೆಯೊಂದು ಬರ್ಪುಂಡು ಬಂದು ಎನ್ನ ಬಿನ್ನಪ ದೊಟ್ಟಿಗೆ ಬೊಕ್ಕೊಂಜೆಗ್ಲ ಮಲ್ಲ ಮಟ್ಟದ ಅಭಿಯಾನ ಒಂದುಲ್ಲೆರ್. ಎಂಕ್ಲ ಅಕ್ಕೋಲೆರ್ ಎಂಕ್ಲೆ ಬೆರಿ ತಾಂಗ್ ಕೊಡ್ತೇನೆ. ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆದ ಪುದರ್ನ್ ಮಂಗಳೂರು ಜಿಲ್ಲೆ ಮಲ್ಪಡು ಮಲ್ಪುಂಡು ಬಾರಿ ಮಲ್ಲ ಒಂದು ಮಲ್ಲ ಅಭಿಯಾನ ಒಂದುಂಡು. ಅಭಿಯಾನ ದಾಯಪಂಡ ದುಂಬು ನಮ್ಮ ಮದ್ರಾಸ್ ಪ್ರಾಂತ್ಯ ಪುನಗ ದಕ್ಷಿಣ ನಮ್ಮ ದಕ್ಷಿಣ ಕನ್ನಡ ಅಪಗದ ಬ್ರಿಟಿಷರ್ನ ಪುನಗ ಸೌತ್ ಕೆನರಾ ಬಂದಿತ್ತು. ಅವು ಚೇಂಜ್ ಆಡ್ ದುಂಬು ದಾಖಲು ಸೌ ಕೆನರಾ ಅಂದು ಯೂಸ್ ಮಲ್ತೊಂದಿಜ್ಜರಿಗೆ ಬ್ರಿಟಿಷ್ ಕೆನಡಾ ಪನೊಂತಂದ್ರಿಗೆ. ಅವು ದಕ್ಷಿಣ ನಮ್ಮ ನಿಜವಾದ ದಕ್ಷಿಣ ಕೆನರಾ ಅವಡು ದಕ್ಷಿಣ ಕೆನರಾ ಆಂಡ ಇತ್ತ ನಮ್ಮ ನಿಜವಾದ ಪಶ್ಚಿಮ ಘಟ್ಟಡುಲ್ಲ. ಅವು ನಮಕ್ ಸೂಟಬಲ್ ಅತ್ತು ಪಂಡ ನಮಕ್ ಒಮ್ಮುನ ವರ್ಲ್ಡ್ ಅತ್ತು ದಕ್ಷಿಣ ಕನ್ನಡ ಬಂದು. ಐಕೆ ಮಂಗಳೂರು ಪಂಡ ಪೂರ ಬ್ರಾಂಡ್ ಆತನು. ಒಲ್ಪ ಪೋಂಡಲ ಮಂಗಳೂರು ಜಿಲ್ಲಾ, ಮಂಗಳೂರು, ಮಂಗಳೂರು ಏರ್ಪೋರ್ಟ್, ಮಂಗಳೂರು ಇಂಟರ್ನ್ಯಾಷನಲ್, ಮಂಗಳೂರು ಪೋರ್ಟ್ ಬೊಕ ಯೂನಿವರ್ಸಿಟಿ ಪೋರ. ನಮ್ಮ ಇತ್ತ ಪಿದೆ ಊರು ಪೋಂಡಲ ನಮ್ಮ ಇತ್ತ ಒಲ್ಪ ತೆಗ್ಲು ಪಂಡ ಐಕ್ಲು ಪನ್ಪುಜ ದಕ್ಷಿಣ ಕನ್ನಡ ಜಿಲ್ಲೆ ಬೈದಿ ನೇಲ ಪನ್ಪುಜ. ದಾಯೆ ಪಂಡ ಐಕ್ಲು ಬಂದು ಮಂಗಳೂರು ದಾಖಲು ಪನ್ಪೇರು. ಐಕ್ಲು ಮಂಗಳೂರು ದಾಖಲು ಇದು ಸೊರಜನ ಗೊತ್ತಿಪ್ಪ, ಸೊರಜನ ಮಸ್ತ್ ಕೊಟ್ಟು ಪೋಯಿ ನೆಟದ ಸೊರಜನ ಗೊತ್ತಿಪ್ಪ ಇಂಚಿನ ವಿಷಯಗಳು. ಇದು ನಮ್ಮ ಡಿ ಸಿ ಬಂತೇರು ಮಂಗಳೂರು ಎಂಗ್ಲು ಏನ್ ಮಂಗಳೂರದ ಡಿ ಸಿ ಬಂದು ಬಂತೇರು. ಅಣ್ಣ ಐತ ಬಟ್ಟೆ ಎಂಗ್ಲು ಮಲ್ಲ ಬಟ್ಟೆ ಅಭಿಯಾನ ಒಂದುಲ್ಲ. ಈಗಲ ಈಗ ಹೊಸ ರಿಕ್ವೆಸ್ಟ್ ಕೊಡು ಕೊಡ್ತಾ ಅಣ್ಣ ಇಕ್ಲೆ ಏನ ಬಂದಿರುವಂಡ ಐಕೊಂಜಿ ಅಭಿಪ್ರಾಯ ಸಂಗ್ರಹ ಮಲ್ಪಡ ಬಂದ್ರ ಒಂಜಿ ಪಾತ್ರೆ ಬೈದಿಡು. ಅಡ ದುಂಬುದು ಬೇತ ಕೊಟ್ಟು ಪುರ ಅಂಚಿದ ಪುರ ಬೈಜಿ ಅಣ್ಣ ಮೂಲ ಅಂಚೆ ಬೈದ ಅಣ್ಣ ನೆಕ್ಲೆ ನೆಕ್ಲ ಅಂಚಿನ ಮಾತ್ರ ತುಳುವರು ಒಟ್ಟ ಅವಡು.